ಸೊ ಅಷ್ಟೇ, ಪ್ರೊಡ್ಯೂಸರ್ಗೆ ಮಾತಾಡೋದೇನಿಲ್ಲ. ಜನ ಥಿಯೇಟರ್ಗೆ ಬಂದು ಸಿನಿಮಾ ನೋಡ್ಬಿಟ್ರೆ ನಮ್ಗೆ ಅಷ್ಟೇ ಸಾಕು. ನಿರ್ದೇಶಕರಿಂದ ಶುರು ಮಾಡ್ಬೋದು ಅಂತ ಅನ್ಕೊಳ್ತೀನಿ. ಹೌದು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು BharathRaj ಅಂತ. ಇದೇ ಲಾಸ್ಟ್ ಟೈಮ್ ಹೀರೋ ಟ್ರೈಲರ್ ನಾವು ಇದೇ ಜಾಗದಲ್ಲಿ ರಿಲೀಸ್ ಮಾಡಿದ್ವಿ. ಅವತ್ತು ಇದೇ ಥರ ತುಂಬ ಟೆನ್ಷನ್ ಆಗಿತ್ತು. ನಾನು ಆ್ಯಕ್ಚುಲಿ ಎರಡೇ ಲೈನ್ ಮಾತಾಡಿಬಿಟ್ಟು thank you ಅಂತ ಹೇಳಿ ಇಟ್ಬಿಟ್ಟಿದ್ದೆ. ಇವತ್ತು ಸ್ವಲ್ಪ ಒಂದು 4 ಲೈನ್ ಆದರೂ ಮಾತಾಡಿ ಟ್ರೈ ಮಾಡ್ತೀನಿ. ನನಗೆ ಇಷ್ಟು ಜನ ಒಂದ್ಸರಿ ನೋಡ್ಕೊಳ್ಳೋ ಸ್ವಲ್ಪ ಭಯ ಆಗುತ್ತೆ ನನಗಷ್ಟೇ, ಅದು ಬಿಟ್ಟರೆ ಏನೇನಿಲ್ಲ.
ಥಿಯೇಟರ್ ಹತ್ರ ಹಂಗೆ ಬಿಡೋದು ಜನ.
ಸೊ LaughingBuddha ನಾವು ಕಳೆದ ವರ್ಷ ಮಾರ್ಚಲ್ಲಿ ನಾವು ಶೂಟಿಂಗ್ ಶುರು ಮಾಡಿ 3 ಹಂತದ ಸ್ಕೆಡ್ಯೂಲಲ್ಲಿ ನಾವು ಜುಲೈ ಹಾಗೆ ಮುಗಿಸಿದ್ವಿ. ಲಾಸ್ಟ್ ಇಯರ್ ನಾವು ಒಂದು 44 ಡೇಸ್ ನಾವು ಶೂಟ್ ಮಾಡಿದ್ದೀವಿ. ಭದ್ರಾವತಿ, ಸಾಗರ ಮತ್ತು ಕಾರ್ಗಲ್, ಜೋಗದ ಹತ್ರ ಕಾರ್ಗಲ್ ಮತ್ತು ಬ್ಯಾಂಗ್ಳೂರಲ್ಲಿ ನಾವು ಒಂದು 3-4 ದಿನ ಶೂಟ್ ಮಾಡಿದ್ವಿ. ಈ ಸಿನಿಮಾಕ್ಕೆ ಮ್ಯೂಸಿಕ್ ಮಾಡಿದ್ದು ವಿಷ್ಣು ವಿಜಯ್ ಅಂತ, ಮಲಯಾಳಂ ಮ್ಯೂಸಿಕ್ ಡೈರೆಕ್ಟರ್ ಅವರು. ತುಂಬ ತುಂಬ ದೊಡ್ಡ ಹೆಸರು ಮಾಡಿದ್ದಾರೆ ಅಲ್ಲಿ. ಈ ವರ್ಷನೇ ತುಂಬ ದೊಡ್ಡ ಹಿಟ್ ಆದಂಥ ಪ್ರೇಮಲು ಅನ್ನೋ ಒಂದು ಮ್ಯೂಸಿಕ್ ಸಿನಿಮಾಕ್ಕೆ ಮ್ಯೂಸಿಕ್ ಮಾಡಿದಂಥ ವಿಷ್ಣು ವಿಜಯ್ ಅವರು. ಆ್ಯಂಡ್ ನನಗೆ ಸಿನಿಮಾಟೋಗ್ರಫರ್ ಆಗಿ ಚಂದ್ರಶೇಖರ್ ಅವರು, ನಾನು ಚಂದ್ರಣ್ಣ ಅಂತ ಕರಿತೀನಿ. ಅವರು ಆ್ಯಕ್ಚುಲಿ ಅವರು ಹೀರೋ ಯಾವುದು ಸರ್ಕಾರಿ ಮಾಡ್ಬೇಕಾದ್ರೆ ನಾನು ಅಸೋಸಿಯೇಟ್ ಆಗಿದ್ದರೆ, ಅವರು ಆ ಸಿನಿಮಾಗೆ ವೆಂಕಟೇಶ್ ಅಂಗರಾಜ್ ಅವರು DOP, ಅವರು ಇವರು ಅವ್ರಿಗೆ ಅಸೋಸಿಯೇಟ್ ಆಗಿದ್ರು. ಆ್ಯಂಡ್ ನಾವಿಬ್ಬರು ಸೇರಿಬಿಟ್ಟು ಒಂದು ಸಿನಿಮಾ ಮಾಡೋ ಹಾಗಾಗಿದೆ. ಆ್ಯಂಡ್ ಅವರು ಈ ಸಿನಿಮಾಗೆ ಒಂದು ತುಂಬ ಒಂದು ದೊಡ್ಡ ವಿಜುವಲ್ ಲ್ಯಾಂಗ್ವೇಜ್ ಅಂತ ತಂದ್ಕೊಟ್ಟಿದ್ದಾರೆ. ಆ್ಯಂಡ್ ಅವ್ರ ಪಾತ್ರ ನಿಮಗೆ ಚೆನ್ನಾಗಿ ಗೊತ್ತಾಗುತ್ತೆ ಸಿನಿಮಾ ನೋಡಿದ್ರೆ. ಪರ್ಸ್ನಲ್ ವಿಚಾರವಾಗಿ ಇರುತ್ತೆ, ಬಟ್ ಅದು ತುಂಬ ಫ್ಯಾಮಿಲಿ ಮೇಲೆ ಹೋಗಲ್ಲ. ಇದರಲ್ಲಿ humour ಇದೆ, ಕಾಮಿಡಿ ಅಂತಂದರೆ ಒಂದು ಲೈಟ್ ಆಗಿರುವಂಥ humour ಇದೆ, ಒಂದು ಡ್ರಾಮಾ. ಈಗ ಇವರು ಪ್ರಮೋದ್ ಅವರು ಪ್ಲೇ ಮಾಡ್ತಿರೋದು ಗೋವರ್ಧನ ಒಬ್ಬ ಹೆಡ್ ಕಾನ್ಸ್ಟೇಬಲ್ ಕ್ಯಾರೆಕ್ಟರ್. ಅವನ ಲೈಫಲ್ಲಿ ಈ ಆ್ಯಕ್ಚುಲಿ ಸಾಂಗ್ ನೀವು ನೋಡಿದ್ದು ತುಂಬ ಒಂದು ಇಂಟ್ರೆಸ್ಟಿಂಗ್ ಪ್ಲೇಸಲ್ಲಿ ಬರುತ್ತೆ ಈ ಸಿನಿಮಾದಲ್ಲಿ. ಒಂದು ಸಿನಿಮಾಗೆ ಒಂದು ಇನ್ಸೈಟಿಂಗ್ ಇನ್ಸಿಡೆಂಟ್ ಅಂತೀವಲ್ಲ, ಈ ಸಾಂಗಿಂದ ಇಡೀ ಕಥೆದು ಒಂದು ಚೇಂಜ್ ಆಗುವಂಥ ಜಾಗ ಇದು. ಸಾಂಗ್ ಈಗ ಮುಖ್ಯವಾಗಿ ಒಂದು 3 ಜನದ ಲೈಫಲ್ಲಿ ಒಂದು ದೊಡ್ಡ ತಿರುವು ಪಡ್ಕೊಳ್ಳುತ್ತೆ ಈ ಸಾಂಗ್ ಆದ್ಮೇಲೆ. ಸೊ ಅವನ ಜರ್ನಿ ಇದಾದ್ಮೇಲಿಂದ ಅವ್ನು ಏನೇನಾಗುತ್ತೆ ಅನ್ನೋದನ್ನ ತೋರಿಸ್ಕೊಂಡು ಹೋಗಿದ್ವಿ. ತುಂಬ ಹ್ಯೂಮರಸ್ ಆಗಿರುತ್ತೆ ಸರ್.
ನಿಮಗೆ ಈ ನಾಟ್ ಹೊಳೆಯೋಕ್ಕೆ ಏನು?
ಹಾಂ, ಅದು ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಇದು ನಾನು ಜೋಗಿ ಸರ್ದು ಒಂದು ಬುಕ್ ಇತ್ತು, ಎಲ್ಲಾನು ಮಾಡೋದು ಹೊಟ್ಟೆಗಾಗಿ ಅಂತ ಅವ್ರದ್ದೊಂದು ಪ್ರಬಂಧಗಳದ್ದು ಒಂದು ಬುಕ್. ಅವರು ಚಿಕಿತ್ಸಾ ಕೇಂದ್ರ, ಪ್ರಕೃತಿ ಚಿಕಿತ್ಸಾ ಕೇಂದ್ರಕ್ಕೆ ತೂಕ ಇಳಿಸ್ಕೊಳಕ್ ಹೋದಾಗ ಅಲ್ಲಿ ಅವ್ರಿಗಾಗಿದ್ದಂಥ ಒಂದು ಅನುಭವಗಳನ್ನ ತುಂಬ ಹ್ಯೂಮರಸ್ ಆಗಿತ್ತು. ನಾನು ಅದನ್ನ ಸಿನಿಮಾ ಮಾಡಬೇಕು ಅಂತ ಫಸ್ಟ್ ಅನ್ಕೊಂಡಿದ್ದು. ಅದ್ರ ಒಂದು ಲೊಕೇಶನಲ್ಲಿ ಒಬ್ಬ ದಡುತಿ ವ್ಯಕ್ತಿ ಹೋಗಿ ಅವ್ನು ತೂಕ ಇಳಿಸ್ಕೊಳಕ್ ಹೋದಾಗ ಅಲ್ಲಿ ಆಗುವಂಥ ಒಂದು ಅವನಿಗೆ ಆಗುವಂಥ ಪೇಚುಗಳನ್ನೆಲ್ಲ ಒಂದು ಸಿನಿಮಾ ಮಾಡಬೇಕು ಅಂತ. ಅದಕ್ಕೆ ಪ್ರಮೋದ್
ನಾನು ಬೇಗ ಓಕೆ ಅಂದ್ಬಿಟ್ಟಿದ್ದೆ, ಕಮ್ಮಿ ಖರ್ಚಲ್ಲಿ ಆಗ್ಬಿಡುತ್ತೆ.
ಅದು ಪ್ರಮೋದ್ ಅವರು ಅದನ್ನ ಮಾಡಕ್ಕೆ ಹೋದಾಗ ಅದರಲ್ಲಿ ಅವರು ಸ್ವಗತವಾಗಿ ಬರ್ದಿತ್ತಲ್ಲ, ಅವ್ರದ್ದು ಅನುಭವ ಕಥನ ತರ ಇತ್ತು, ನಾನು ಹೋಗಿದ್ದು ನಾನು ಹೋಗಿದ್ದು ಅಂತ.
ಇದು ಅದಲ್ವಾ? ಇದು ಅದಲ್ಲ.
ಸೊ ಇದು ಕ್ಯಾರೆಕ್ಟರ್ ನಾವು ಯಾರಾದ್ರೂ ಒಂದ್ ಬೇರೆ ಆಗಿದ್ರೆ ಚೆನ್ನಾಗಿರುತ್ತೆ, ಇವನ್ ಏನಾಗಿರ್ಬೋದು ಬಂದಿರೋ ವ್ಯಕ್ತಿ ಅಂತ. ಅಂದ್ರೆ ಒಂದು ನಾನು ಸಿನಿಮಾ ಬರೀಬೇಕಾದ್ರೆ ಯೂಶಲಿ ಮೇನ್ ಪ್ರೊಟಾಗನಿಸ್ಟ್ ಪ್ರೊಫೆಷನ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಆ ಪ್ರೊಫೆಷನ್ ಇಂದನೇ ಅವರು ಕೆಲವೊಂದು ನಮಗೆ ಕತೆಗಳದ್ದು ಚೇಂಜಸ್ ಆಗುವಂತ ಸುಮಾರು ಇದಿರ್ತವೆ. ಸೊ ಇವ್ನು ಏನಾಗಿರ್ಬೋದು, ಒಂದು PT master ಆಗಿದ್ರೆ ಹೆಂಗೆ, ಅಥವಾ ಇನ್ನೊಂದು ಕಿರಾಣಿ ಅಂಗಡಿಯಲ್ಲಿ ಇದ್ರೆ ಹೆಂಗೆ, ಆ ಥರದ್ದೆಲ್ಲ ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ನಾನು ಒಂದು ವಿಡಿಯೋ ನೋಡಿದೆ ಯೂಟ್ಯೂಬಲ್ಲಿ. ಅದು ಹಿಮಾಚಲ್ ಪ್ರದೇಶದಲ್ಲಿ ನಡೆದಿರುವಂಥ ಒಂದು ಘಟನೆ. ಅದು ಒಂದು ಒಬ್ಬ ಅಲ್ಲಿರೋ ಒಬ್ರು SP ಒಂದು ಪೊಲೀಸ್ಗಳದೆಲ್ಲ ಕರೆದ್ಬಿಟ್ಟು ಅವ್ರು ವೇಟ್ ಚೆಕಿಂಗ್ ಮಾಡಿ ಒಂದು ಆಗಿರುವಂಥ ಒಂದು ಘಟನೆ. ಅದು ಲೈವ್ ನ್ಯೂಸಲ್ಲೆಲ್ಲ ಬಂದಿತ್ತು, ಮೀಡಿಯಾಲೆಲ್ಲ ತುಂಬ ಕವರೇಜ್ ಆಗಿತ್ತು. ನಾನು ಅದ್ರ ಕಮೆಂಟ್ಸ್ ಚೆಕ್ ಮಾಡ್ತಾ ಇದ್ದೆ. ಅದನ್ನ ನೋಡ್ಬೇಕಾದ್ರೆ ಕಮೆಂಟ್ಸ್ ಅಲ್ಲೆಲ್ಲ ತುಂಬ ಕೆಟ್ಟದಾಗಿ ಹಾಕಿದ್ರು, ಇವರು ಪೊಲೀಸರೆಲ್ಲ ಹಿಂಗೆ, ಇವ್ರು ಹಿಂಗೆ ಆಗ್ಬೇಕು, ಹಂಗಾಗಬೇಕು, ಹಿಂಗಿರ್ಬೇಕು, ಅದಿರ್ಬೇಕು ಅಂತ. ಅದು ನನ್ಗೆ ನೋಡ್ತಾ ಇರ್ಬೇಕಾದ್ರೆ ತುಂಬಾ ಒಂಥರ, ಅಂದ್ರೆ ಆ ವ್ಯಕ್ತಿ ತುಂಬಾ ಅಳ್ತಾ ಇದ್ದ ಅಲ್ಲಿರೋ ಅಲ್ಲಿನೂ ಒಬ್ಬ ಕಾನ್ಸ್ಟೇಬಲ್ ಅವ್ರ SP ತುಂಬಾ ಬೈದ್ಬಿಟ್ಟು, ಏನ್ರಿ ನೀವು ನೋಡ್ಕೊಳಕ್ಕಾಗಲ್ವಾ ನಿಮಗೆ ದೇಹ ಹಾಗೆ ಹೀಗೆ ಅಂತ. ಅವ್ನು ತುಂಬಾ ಕಣ್ಣಲ್ಲೆಲ್ಲ ನೀರ್ ಹಾಕ್ಬಿಟ್ಟು ತುಂಬಾ ಎಮೋಷನಲ್ ಆಗ್ಬಿಟ್ಟಿದ್ರು ಆ ಕಾನ್ಸ್ಟೇಬಲ್. ಅದ್ರಲ್ಲಿ ನಾನು ಅನ್ಕೊಂಡೆ, ಇವನು ಇವತ್ತು ವಾಪಸ್ ಮನೆಗೆ ಹೋದ್ರೆ ಅವ್ನ ಮನೇಲಿ ಪರಿಸ್ಥಿತಿ ಹೇಗಿರ್ಬೋದು ಅಂದ್ರೆ, ಅವಾಗ ಅವ್ನ ಮನೇಲಿ ಯಾರಿರ್ತಾರೆ, ಏನಿರ್ಬೋದು, ಇವನ್ ಮುಂಚೆ ಹೇಗಿರ್ಬೋದು ಹಾಗಾದ್ರೆ ಸ್ಟೇಷನ್ ಅಲ್ಲಿ. ಸೊ ಈ ರೀತಿ ಬ್ಯಾಕ್ ಟ್ರ್ಯಾಕ್ ಮಾಡ್ಕೊಂಡು ಹೋದೆ ಕತೆನ. ಬ್ಯಾಕ್ ಟ್ರ್ಯಾಕ್ ಮಾಡ್ಕೊಂಡು ಹೋದಾಗ ಈ ಸಿನಿಮಾ ಸಿಕ್ಕಿದ್ದ ಅವಾಗ ನನ್ಗೆ ಮಾಲ್ಗುಡಿ ಡೇಸ್ ತುಂಬಾ ಇನ್ಸ್ಪೈರ್, ನನ್ ತುಂಬಾ ಖುಷಿ ಇಷ್ಟ ಆಗುವಂತ ಇದದ್ದು. ಹೆಂಗೆ ಶಂಕರ್ ನಾಗ್ ಅವರು ಒಂದು ಮಾಲ್ಗುಡಿ ಅಂತ ಒಂದು ಊರನ್ನ ಕ್ರಿಯೇಟ್ ಮಾಡಿದ್ರು. ಆಕ್ಚುಲಿ ಈ ವೈಬ್, ಈ ಫಿಲಿಮ್ ಒಂದು ವೈಬ್ ನಿಮ್ಗೆ ಅದೇ ತರ ಅನ್ಸುತ್ತೆ. ನಾನು ಇದಕ್ಕೆ ನೀರೂರು ಅಂತ ಒಂದು ಫಿಕ್ಷನಲ್ ಟೌನ್ ಫಿಕ್ಸ್ ಮಾಡಿದ್ದೀನಿ. ನಿಮ್ಗೆ ಆಲ್ಮೋಸ್ಟ್ ನಾನು ಸ್ವಲ್ಪ ಒಂದು ಫ್ಲೇವರ್ನ ಅದೇ ರೀತಿ ತರಕ್ಕೆ, ಇಲ್ಲಿ ಕ್ಯಾರೆಕ್ಟರ್ಗಳು, ಪಾತ್ರಗಳು ಬಿಹೇವ್ ಮಾಡೋದಾಗ್ಲಿ, ಅವ್ರ ನಡುವೆ ಇರೋ ಇದಾಗ ಆ ಕತೆಗಳು ಕತೆಯಲ್ಲಿ ಏನ್ ನಡೆಯುತ್ತೆ ಅದೆಲ್ಲ ನಿಮ್ಗೆ ಸ್ವಲ್ಪ ಆ ವೈಬ್ ಸಿಗುತ್ತೆ ನಿಮಗೆ. ಮಾಲ್ಗುಡಿ ಡೇಸ್ ಒಂದು humour ಇತ್ತಲ್ಲ, ಅದ್ರದ್ದೊಂದು ಟ್ರೀಟ್ಮೆಂಟ್ ಇತ್ತಲ್ಲ, ಸ್ವಲ್ಪ ನಾನು ಅದನ್ನ ತರಕ್ ಟ್ರೈ ಮಾಡಿದ್ದೆ. ನನಗೆ ತುಂಬಾ ಫೇವ್ರೇಟ್ ಅವರು ಮಾಲ್ಗುಡಿ ಡೇಸ್ ಆಗ್ಲಿ, ಆಮೇಲೆ RK Narayan ಅವರಾಗ್ಲಿ, ಮತ್ತೆ ತೇಜಸ್ವಿ ಅವರು. ನನ್ಗೆ ಆ ತೇಜಸ್ವಿ ಅವರ ಬರಹಗಳಲ್ಲಿರುವಂತ ಫ್ಲೇವರ್ನ ನಾನು ಸ್ಕ್ರೀನ್ ಮೇಲೆ ತರಕ್ ಟ್ರೈ ಮಾಡಿದ್ದೀನಿ.
LaughingBuddha title ಹೇಗೆ ಕನೆಕ್ಟ್ ಆಗುತ್ತೆ?
LaughingBuddha, actually laughing Buddha ಬುಧಾಯಿ ಅಂತೇಳಿ ಒಬ್ಬ ವ್ಯಕ್ತಿ ಚೈನಾದಲ್ಲಿ ಇದ್ದಂತ ಒಬ್ರು. ಆ ವ್ಯಕ್ತಿ ಆಕ್ಚುಲಿ ಬುದ್ಧಗೆ ಅವ್ರಿಗೇನ್ ಸಂಬಂಧ ಇಲ್ಲ. ಅವನೇನಂದ್ರೆ ಅವ್ನು ಎಲ್ಲಿ ಹೋಗ್ತಾನೆ ಅವ್ನ್ ಖುಷಿ ಇರುತ್ತೆ. ಈ ಅವನು ಹೋದಲ್ಲೆಲ್ಲ ಖುಷಿನ ಸಂತೋಷನ ತಗೊಂಡು ಹೋಗುತ್ತೆ. ಅವನ ಜೊತೆಗೆ ಒಂದು ಯಾವಾಗಲೂ ಒಂದು ಬ್ಯಾಗ್ ಇರುತ್ತೆ. ಆ ಬ್ಯಾಗ್ ತುಂಬಾ ಒಂದು ತಿಂಡಿಗಳು ಇಟ್ಕೊಂಡಿರ್ತಾನೆ. ಅದನ್ನೆಲ್ಲ ಹೋಗೋರ್ಗೆಲ್ಲ ಮಕ್ಕಳಿಗೆಲ್ಲ ಕೊಡೋದು, ಇದ್ ಮಾಡೋದು, ಅವ್ನ್ ಚೆನ್ನಾಗಿ ತಿನ್ನೋದು ಅಂಡ್ ತುಂಬಾ ಹ್ಯಾಪಿ ಆಗಿರುತ್ತೆ. ಏನ್ ತಲೆಗೆ ಏನಾದ್ರೂ ಅವ್ನು ಹ್ಯಾಪಿ ಆಗಿರ್ತಾನೆ, ಇನ್ನೊಬ್ರಿಗೆ ತಿನ್ನಿಸ್ತಾನೆ, ಅವ್ನ್ ತಿಂತಾನೆ, ಖುಷಿಯಾಗಿರ್ತಾನೆ, ನಗ್ತಾ ಇರ್ತಾನೆ. ಈ ಕ್ಯಾರೆಕ್ಟರ್ ಸ್ವಲ್ಪ ಅದೇ ರೀತಿಯಾಗಿರುತ್ತೆ ಬಿಗಿನಿಂಗ್ ಅಲ್ಲಿ.
ಪ್ರಮೋದ್ ಸ್ವಲ್ಪ ಹೆಚ್ಚು ಕಮ್ಮಿ ಹಂಗೆ ಇದ್ರು.
ಬಟ್ ನೋಡಕ್ ಸೀರಿಯಸ್ ಆಗಿದ್ದಾರೆ ಇವಾಗ.
ರಿಯಲ್ ಲೈಫಲ್ಲಿ ಹಂಗೆ ಇದ್ರ?
ಸಿನಿಮಾ ರಿಲೀಸ್ ಹತ್ರ ಬರ್ತಲ್ಲ ಟೆನ್ಷನ್.
ಯಾವ್ದು? ಅಂಡ್ ಅದು ಸಿನಿಮಾಗೂ ಒಂದು LaughingBuddha ಅಂದ್ರೆ ಈಗ ಇನ್ನೊಂದು ಅರ್ಥದಲ್ಲಿ LaughingBuddha, ಇನ್ನೊಂದು ನಂಬಿಕೆ ಏನಂದ್ರೆ ಮನೆ ಎಲ್ಲಿಟ್ರೆ ಅಲ್ಲಿ ಖುಷಿ ಇರುತ್ತೆ, ಮನೇಲಿ ಇಟ್ಕೊಂಡ್ರೆ ನೆಮ್ಮದಿ ಆಗಿರುತ್ತೆ,
ಲಕ್ ಅನ್ನೋ ಥರ.
ಅದು ಸಿಂಬಲ್ ಆಫ್ ಇದು.
ಲಕ್ಕು ಒಂದು ಹ್ಯಾಪಿನೆಸ್, ಒಂದ್ ನೆಮ್ಮದಿ, ಮನಸ್ಸಿಗೆ ಒಂದು ನೆಮ್ಮದಿ ಇರುತ್ತೆ ಅಂತ. ಈ ಸಿನಿಮಾ ನೋಡಿದ ಮೇಲೆ ಎಲ್ಲರಿಗೂ ಅದೇ ಅನುಭವ ಆಗ್ಲಿ ಅನ್ನೋ ಒಂದು ಉದ್ದೇಶದಿಂದ ಒಂದು they feel relaxed, ಒಂದು ಖುಷಿಯಾಗಿ ಮನಸ್ಸಿಗೆ ಒಂದು ಇದಾಗ್ಲಿ ಅನ್ನೋ ಫೀಲ್ ಅಲ್ಲಿ ಬರುತ್ತೆ.
ಬುದ್ಧನ ಲಾಫಿಂಗ್.